ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki youtubechannel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಆದರೂ ಏನಪ್ಪ ಅಂತಂದರೆ friends, Samsung S twenty four ultra mobile ಏನಿದೆ ಅದು ರೀಸೆಂಟಾಗಿ ನಿನ್ನೆ ತಾನೇ ಲಾಂಚ್ ಕೂಡ ಆಗಿರುವಂಥದ್ದು. ಗೈಸ್, ಆ ಒಂದು ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾದ ಮೊಬೈಲ್ನಲ್ಲಿರುವಂತಹ ಎ ಟು ಝೆಡ್ ಫ್ಯೂಚರ್ಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ನೀವ್ಯಾರು ಫಸ್ಟ್ ನಮ್ಮ youtubechannel ನೋಡ್ತಾ ಇದ್ದೀರಾ, ಚಾನಲ್ subscribe ಮಾಡ್ಕೊಳ್ಳಿ. ಫ್ರೆಂಡ್ಸ್, ಮೊಬೈಲ್ ಅನ್ಬಾಕ್ಸಿಂಗ್ ಮಾಡಬೇಕು ಅನ್ನೋದು ತುಂಬ ಒಂದು ಚಿಕ್ಕ ವಯಸ್ಸಿನ ಆಸೆ. ಅಂದರೆ youtubechannel ಯಾವಾಗ ಸ್ಟಾರ್ಟ್ ಮಾಡಿದ್ನೋ ಅವಾಗಲಿಂದನೂ ಕೂಡ ತುಂಬ ಆಸೆ ಇದೆ. ಬಟ್ ಮೊಬೈಲ್ಗಳನ್ನ ತಗೊಂಡು ನಾನು ರಿವ್ಯೂ ಮಾಡೋಷ್ಟು ಆ ಯೂಟ್ಯೂಬ್ನಿಂದ ನನಗೆ ಅರ್ನಿಂಗ್ಸ್ ಆಗ್ತಿಲ್ಲ. ಅದರಿಂದಾಗಿ ಫ್ರೆಂಡ್ಸ್, ನೀವು ಸಪೋರ್ಟ್ ಮಾಡ್ತೀರಾ ಅಂತಾರೆ ಖಂಡಿತವಾಗ್ಲೂ ಕೂಡ ನಾನು ಆ ಒಂದು ಫ್ಯೂಚರ್ ಬಗ್ಗೆ ಮೊಬೈಲ್ಗಳನ್ನ ಅನ್ಬಾಕ್ಸಿಂಗ್ ನಾನು ಕೂಡ ಮಾಡ್ತೀನಿ. ನನ್ನ ವೀಡಿಯೋಸ್ಗಳಿಗೆ ಚೆನ್ನಾಗಿ ರೆಸ್ಪಾನ್ಸ್ ಮಾಡಿ ನಾನು ಕೂಡ ಇನ್ಫಾರ್ಮೇಷನ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ಬನ್ನಿ ಹಾಗಾದರೆ ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾನ ಎಷ್ಟು ಒಂದು ಬೆಲೆಗೆ ತೊಗೊಂಡ್ರೆ ಉಪಯೋಗ ಆಗುತ್ತಾ, ಇದಕ್ಕೆ ದುಡ್ಡು ಕೊಟ್ಟು ವೇಸ್ಟ್ ಆಗುತ್ತಾ ಅನ್ನೋ ಪ್ರತಿ ಮಾಹಿತಿನೂ ಕೂಡ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫ್ರೆಂಡ್ಸ್, ನಾನು ಗೂಗಲ್ ಮುಖಾಂತರ ನಿಮಗೆ ಅದರಲ್ಲಿರುವಂಥ ಫ್ಯೂಚರ್ಸ್ಗಳನ್ನ ತಿಳ್ಕೊಳ್ತಾ ಹೋಗ್ತೀನಿ. ಅಷ್ಟು ಮೊಬೈಲ್ ತೊಗೊಳ್ಳೋಷ್ಟು ಬಜೆಟ್ ನನ್ನ ಹತ್ರ ಇಲ್ಲ, ಬಟ್ ಇನ್ ಚಿಕ್ಕ ಇನ್ಫಾರ್ಮೇಷನ್ಸ್ಗಳನ್ನ ತಿಳಿಸ್ಕೊಡ್ತಾ ಹೋಗ್ತೀನಿ. Friends, Samsung S twenty four ultra ಅದರಿಂದ ನಿಮಗೆ ಬೆನಿಫಿಟ್ಸ್ ಏನಪ್ಪ ಅಂತಂದರೆ ಫ್ರೆಂಡ್ಸ್, ನಿಮಗೆ ಈ ಒಂದು ಮೇನ್ ಸೆನ್ಸರ್ ಏನಿದೆ ಅದು two hundred M P mega pixel ನಿಮಗೆ ಸಿಗುವಂಥದ್ದು. ಫ್ರೆಂಡ್ಸ್, ಅದು ಈಗ ಒಂದು ನಿಮಿಷ. ಫ್ರೆಂಡ್ಸ್, ಇದರಲ್ಲಿ ಮೇಯ್ನ್ ಸೆನ್ಸರ್ ಏನಿದೆ ಅದು two hundred M P mega pixel ಕೂಡ ಹೊಂದಿರುವಂಥದ್ದು. ಫ್ರೆಂಡ್ಸ್, ಈ ರೀತಿ ಈ ಸಲ ಎಸ್ ಟ್ವೆಂಟಿ ತ್ರೀಗೆ ಹೋಲಿಸ್ಕೊಂಡ್ರೆ ಇದರಲ್ಲಿ ಫೈವ್ ಎಕ್ಸ್ ಝೂಮ್ನ ಕಮ್ಮಿ ಮಾಡಿದ್ದಾರೆ. ಓಕೆನಾ ಫ್ರೆಂಡ್ಸ್, ಅದರಿಂದಾಗಿ ಸ್ವಲ್ಪ ನನಗೆ ಕ್ಯಾಮ್ರಾ ಕ್ವಾಲಿಟಿ ಅಂತೂ ಅಷ್ಟೇನು ಇಂಪ್ರೆಸಿವ್ ಅನಿಸ್ತಾ ಹೇಳ್ತಿಲ್ಲ. ವೀಡಿಯೋಸ್ಗಳನ್ನ ರಿವ್ಯೂ ಮಾಡಿರೋ ಪ್ರಕಾರ ಬೇರೆ ಚಾನಲ್ಸ್ಗಳು ಅದರಲ್ಲಿ ಕ್ಯಾಮ್ರಾ ಕ್ವಾಲಿಟಿ ತಕ್ಕ ಚೆನ್ನಾಗಿದೆ, ಬಟ್ ಝೂಮ್ ಸ್ವಲ್ಪ ಆಪ್ಟಿಕಲ್ ಇರಬೇಕಾಗಿತ್ತು. ಮತ್ತು ಇದರಲ್ಲಿ ಸೈಡಲ್ಲಿ ಎರಡು ಕ್ಯಾಮ್ರಾ ಇದೆ, ಅದರ ಕೆಳಗಡೆ ಇರೋ ಒಂದು ten X ten ten X M P ಕ್ಯಾಮ್ರಾನ ಕೂಡ ಅದನ್ನು ಹೊಂದಿದೆ. ಮತ್ತು ಇನ್ನೊಂದು ಅಲ್ಟ್ರಾ ವೈಡ್ ಆ್ಯಂಗಲ್ ಅದು ಅದು ten X optical zoo ultra wide ಝೂಮನ್ನು ಕೂಡ ಅದನ್ನು ಹೊಂದಿದೆ. ಮತ್ತು ಇದರಿಂದ ಮೇಯ್ನ್ ಫ್ಯೂಚರ್ಸ್ಗಳಿಗೆ ಬರೋದೇ ಆದರೆ ಫ್ರೆಂಡ್ಸ್, ಈ Samsung S twenty three ul S twenty four ultra ಏನಿದೆ ಅದು ಫೈವ್ ಆಪ್ಟಿಕಲ್ ಝೂಮ್ನ ಕೂಡ ಲೆನ್ಸನ್ನು ಹೊಂದಿದೆ. ಮತ್ತು ಅದು ಪಕ್ಕ ಚೆನ್ನಾಗಿ ವರ್ಕ್ ಆಗುತ್ತೆ. ಮತ್ತು ಐವತ್ತು ಎಮ್ ಪಿ ಸೆನ್ಸರ್ ಕೂಡ ಕೊಟ್ಟಿರುವಂಥದ್ದು. ಫ್ರೆಂಡ್ಸ್, ಇದರ ಆಪ್ಟಿಕಲ್ ಪರ್ಫಾರ್ಮೆನ್ಸ್ ಕೂಡ ಬೆಂಕಿ ಇದೆ. ಫ್ರೆಂಡ್ಸ್, ಇದರಲ್ಲಿ ಇರುವಂತಹ ಮೇಯ್ನ್ ಪ್ರೊಸೆಸರ್ ಬಂದ್ಬಿಟ್ಟು Sam Snapdragon eight Gen three, ಇವಾಗ ರೀಸೆಂಟಾಗಿ ರನ್ನಿಂಗ್ ಆಗ್ತಿರುವಂತಹ ಒಂದು ಹೆವಿ ಪ್ರೊಸೆಸರ್ ಕೂಡ ಇರುವಂಥದ್ದು. ಫ್ರೆಂಡ್ಸ್, ನಿಮಗೆ ಹಂಡ್ರೆಡ್ ಎಕ್ಸ್ ಹಂಡ್ರೆಡ್ ಎಕ್ಸ್ ಗಂಟನೂ ಕೂಡ ನಿಮಗೆ ಝೂಮ್ ಆಗುತ್ತೆ, ಬಟ್ ಅಷ್ಟೊಂದು ಕ್ವಾಲಿಟಿ ಇಲ್ಲದೆ ಇರ್ಬೋದು. ಬಟ್ ಇದರಲ್ಲಿ ಎ ಇರೋ ಫ್ಯೂಚರ್ ಇದೆ, ಅಂದರೆ ಎ ಐ ಫ್ಯೂಚರ್ ಇದೆ. ಎಂಥ ಒಂದು ಕ್ಯಾಮ್ರಾ ಫೋಟೋಸ್ಗಳು ಎಷ್ಟೇ ಸ್ವಲ್ಪ ಬ್ಲರಿ ಬ್ಲರಿ ಇದ್ದರೂ ಕೂಡ ಆಟೋಮೆಟಿಕ್ಕಾಗಿ ಎನ್ಹ್ಯಾನ್ಸ್ ಮಾಡುತ್ತೆ. ನಾವು ಆದರೆ ಆ್ಯಂಡ್ರಾಯ್ಡ್ಗಳನ್ನು ಬೇರೆ ಮೊಬೈಲ್ಗಳಲ್ಲಿ ಎನ್ಹ್ಯಾನ್ಸ್ಗಳನ್ನ ಮಾಡೋದಕ್ಕೆ ಬೇರೆ ಬೇರೆ ಅಪ್ಲಿಕೇಶನ್ಸ್ಗಳನ್ನ ಡೌನ್ಲೋಡ್ ಮಾಡ್ಕೊಳ್ತೀವಿ. ಬಟ್ ಅದು ಈ ಸ್ಯಾಮ್ಸಂಗ್ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾದಲ್ಲಿ ಆ ರೀತಿ ಇಲ್ಲ, ಡೈರೆಕ್ಟಾಗಿ ಹೆವಿ ಸೂಪರ್ ಆಗಿದೆ. ಅದೊಂದು ಎ ಐ ಫ್ಯೂಚರ್ ಚೆನ್ನಾಗಿದೆ. ಒಂದು ಸಲ ಮೊಬೈಲ್ ಸಿಕ್ತು ಅಂದರೆ ರಿವ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಯಾರ ಹತ್ರನಾದ್ರು ಇಸ್ಕೊಂಡು ಕನ್ವಿನ್ಸ್ ಮಾಡಿ ರಿವ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ಇದರಲ್ಲಿ I P six eight ನಿಮಗೆ ವಾಟರ್ ಪ್ರೂಫ್ ಸಿಗುತ್ತೆ. ಮಿನಿಮಮ್ ನಿಮ್ಮ ನೀ ಮೊಬೈಲು ಅರ್ಧ ಗಂಟೆ ನೀರೊಳಗಿದ್ರು ಕೂಡ ಯಾವುದೇ ರೀತಿಯ ಒಂದು ಪ್ರಾಬ್ಲಮ್ ಕೂಡ ನಿಮಗೆ ಆಗೋದಿಲ್ಲ. ಮತ್ತು ವಿತ್ ವಾಟರ್ ಪ್ರೂಫ್ ಕೂಡ I P six eight ಕೂಡ ಇದೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇರ್ಬೋದು, ಎಲ್ ಇದು ಮೂರು ವೇರಿಯಂಟಲ್ಲಿ ಲಾಂಚ್ ಆಗಿರುವಂಥದ್ದು. ಫ್ರೆಂಡ್ಸ್, ಹನ್ನೆರಡು ಜಿ ಬಿ ರ್ಯಾಮ್ ಒಂದೇ, ಬಟ್ ಸ್ಟೋರೇಜಲ್ಲಿ ವೇರಿಯೇಷನ್ ಕೂಡ ಇರುವಂಥದ್ದು. ನಿಮಗೆ ಮೂರು ರೀತಿಯಾಗಿ ಸಿಗುತ್ತೆ. ಓಕೆನಾ? ನೀವು ಯಾವ್ದು ಬೇಕಾದ್ರೆ ಚೂಸ್ ಮಾಡ್ಕೋಬೋದು. ಫ್ರೆಂಡ್ಸ್, ಇದರಲ್ಲಿ ಎ ಐ ಫ್ಯೂಚರು ಕೂಡ ಹೊಸ ಸಖತ್ತಾಗಿದೆ. ಬೇರೆ ಬೇರೆ ಚಾನಲ್ಸ್ಗಳು ರಿವ್ಯೂ ಮಾಡಿರೋ ಹಾಗೆ ಬೆಂಕಿ ಫ್ಯೂಚರ್ಸ್ಗಳು ಅಂತ ಈ ಒಂದು ಮೊಬೈಲ್ಗಳಲ್ಲಿ ಇರುವಂಥದ್ದು. ಓಕೆನಾ ಗೈಸ್? ತುಂಬ ಚೆನ್ನಾಗಿದೆ. ಮತ್ತು ಈ ಒಂದು ಸ್ಯಾಮ್ಸಂಗ್ ಮೊಬೈಲ್ನ ಒಂದು ಅನ್ಬಾಕ್ಸ್ ಮಾಡಬೇಕಾದ್ರೆ ಸ್ಟಾರ್ಟಿಂಗ್ ನಿಮಗೆ ಇದರಲ್ಲಿ ಚಾರ್ಜರ್ ಅಡಾಪ್ಟರ್ ಸಿಗೋದಿಲ್ಲ. ಓನ್ಲಿ ಸಿ ಟೈಪ್ ಸಿಂದ ಟೈಪ್ ಸಿ ಕೇಬಲ್ ಸಿಗುತ್ತೆ. ಮತ್ತು ಯೂಸರ್ ಮ್ಯಾನ್ಯುವಲ್ ಕಡೆ ಒಂದು ಸ್ಟ್ಯಾಂಡರ್ಡ್ ಕಾರ್ಡು ಮತ್ತು ಒಂದು ಸಿಮ್ ಕನೆಕ್ಷನ್ ಪಿನ್ ಕೂಡ ನಿಮಗೆ ಸಿಗುವಂಥದ್ದು. ಫ್ರೆಂಡ್ಸ್, ಈ ಒಂದು ಸ್ಯಾಮ್ಸಂಗ್ ಮೊಬೈಲ್ನಲ್ಲಿರುವಂತಹ ಕ್ಯಾಮ್ರಾ ಕ್ವಾಲಿಟಿ ಒಂದು ಬೆಂಕಿ ಇದೆ. ಮತ್ತು ಪ್ರೊಸೆಸರ್ ಆಗಿರ್ಬೋದು, ಮತ್ತು ಹೊಸ ಗೊರಿಲ್ಲಾ ದಲ್ಲಿ ಗೊರಿಲ್ಲಾ ತ್ರೀ ಏನು ಇವಾಗ ಒಂದು ಟೆಂಪ ಗ್ಲಾಸ್ ಬರ್ತಿದೆ, ಅದೊಂದು ರೀಸೆಂಟ್ ಬೇ ಚೆನ್ನಾಗಿರುವಂತಹ ರೀಸೆಂಟಾಗಿ ಬಂದಿರುವಂತಹ ಗೊರಿಲ್ಲಾ ಗ್ಲಾಸ್ಗಳನ್ನ ಯೂಸ್ ಮಾಡಲಾಗಿದೆ ಫ್ರಂಟು ಬ್ಯಾಕು. ಮತ್ತು ಇದು ಟೈಟಾನಿಕ್ ಫ್ರೇಮ್ ಕೂಡ ಹೊಂದಿರುವುದು. ಮತ್ತು eight point eight M M ಥಿಕ್ನೆಸ್ನ ಕೂಡ ಇದೊಂದು ಸೈಡಲ್ಲಿ ಹೊಂದಿರುವಂಥದ್ದು. ಫ್ರೆಂಡ್ಸ್, ಇದನ್ನು ನೀವು ಆರಾಮಾಗಿ ಕಡ್ಡಿಲಿ ಕೂಡ ಯೂಸ್ ಮಾಡ್ಬೋದು. ಸ್ಯಾಮ್ಸಂಗ್ ಒಂದು ಪೆನ್ಸಿಲ್ ಏನು ಬರುತ್ತೆ, ಆ ಒಂದು ಸೈಡಲ್ಲಿ ಪೆನ್ಸಿಲ್ ಇರುತ್ತೆ, ಅದರಲ್ಲೂ ಕೂಡ ನೀವು ಯೂಸ್ ಮಾಡ್ಬೋದು. ಇದರಲ್ಲೂ ಕೂಡ ಆ ಒಂದು ಫ್ಯೂಚರ್ ಇರುವಂಥದ್ದು. Same S twenty three ultra ಏನಿದೆ, ಬಟ್ ಎಸ್ ಟ್ವೆಂಟಿ ತ್ರೀ ಅಲ್ಟ್ರಾದಲ್ಲಿ ಒಂದು ಎ ಐ ಫ್ಯೂಚರ್ ಇಲ್ಲ, ಬಟ್ ಎಸ್ ಟ್ವೆಂಟಿ ಫೋರ್ ಅಲ್ಟ್ರಾದಲ್ಲಿ ಎ ಐ ಫ್ಯೂಚರ್ ಇದೆ. ಫ್ರೆಂಡ್ಸ್, ನನಗೆ ವೀಡಿಯೋಸ್ಗಳನ್ನ ಎಷ್ಟೋ ಜನ ರಿವ್ಯೂ ಮಾಡಿದ್ದಾರೆ, ಬಟ್ ಅದರಲ್ಲಿ ಸ್ಯಾಟ್ಲೈಟ್ಗೆ ಡೈರೆಕ್ಟ್ ಕನೆಕ್ಷನ್ ಇದೆ ಅಂತ ಒಂದು ಮಾಹಿತಿ ಕೂಡ ತಿಳಿದು ಬಂದಿತ್ತು. ಬಟ್ ಆ ರಿವ್ಯೂ ಮಾಡಿದ್ರೆ ಪ್ರತಿ ಒಬ್ಬರು ಕೂಡ ಆ ಒಂದು ಫ್ಯೂಚರ್ ಬಗ್ಗೆ ಹೇಳಿಲ್ಲ. ನಾನು ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ, ಅದು ತಿಳ್ಕೊಂಡು ಹೇಳ್ತೀನಿ. ಬಟ್ ಅದು ನನಗೂ ಕೂಡ ಗ್ಯಾರಂಟಿ ಗೊತ್ತಿಲ್ಲ. ಅದನ್ನು research ಮಾಡಿ ಆ ಒಂದು ಫ್ಯೂಚರ್ ಅಪ್ಡೇ ಅಪ್ಗ್ರೇಡ್ ಮಾಡಿದಾರಾ ಇಲ್ವಾ ಅಂತ ನಿಮಗೆ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಫ್ರೆಂಡ್ಸ್, ನನಗೆ ತಿಳಿದಿರೋ ಮಟ್ಟಿಗೆ ಫಸ್ಟ್ ಟೈಮ್ ರಿವ್ಯೂ ಮಾಡಿರೋದು ಸ್ವಲ್ಪ ಮಿಕ್ಸಿಂಗ್ ಆಗಿರ್ಬೋದು. ದಯವಿಟ್ಟು ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ ಫ್ರೆಂಡ್ಸ್. ಆ ಮೊಬೈಲ್ ಬಂದಾಗ ಟಾಪ್ ಟು ಬಾಟಮ್ ಯಾವ ರೀತಿ ರಿವ್ಯೂ ಮಾಡ್ಕೊಡ್ತಾರೆ ಅದೇ ರೀತಿ ರಿವ್ಯೂ ಮಾಡ್ತೀನಿ. ಫ್ರೆಂಡ್ಸ್, ಈ ಒಂದು Samsung S twenty four ultra ಬಗ್ಗೆ ನಿಮ್ಗೆ ಏನಾದ್ರು ಅನಿಸಿಕೆ ಇತ್ತು ಅಂದರೆ ದಯವಿಟ್ಟು comment ಮಾಡಿ ತಿಳಿಸಿ ಫ್ರೆಂಡ್ಸ್. ಇದೇ ರೀತಿ ಹೆಚ್ಚು ಅಪ್ಡೇಟ್ಸ್ಗಳಿಗೆ technical Loki channel first time S twenty four ultra ಬಗ್ಗೆ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಬೇರೆ ಬೇರೆ ವಿಡಿಯೋಸ್ಗಳಿಗೆ technicalloki ಚಾನಲ್ subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡ್ಕೊಳ್ಳಿ. Love you all, take care, bye friends.